Kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿದ್ದರು. ಮೋದಿ ಮೋದಿ ಎನ್ನುವ ಯುವಕರ ಕೆನ್ನೆಗೆ ಹೊಡೆಯಬೇಕು ಅಂತ ಸಮಾರಂಭವೊಂದರಲ್ಲಿ ಶಿವರಾಜ್ ತಂಗಡಗಿ ಹೇಳಿಕೆ ನೀಡಿದ್ದರು. ಇದರ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಬಿಜೆಪಿ ಕಾರ್ಯಕರ್ತರಂತೂ ಕಾಂಗ್ರೆಸ್ ನಾಯಕರು ಹೋದಲ್ಲೆಲ್ಲ ಮೋದಿ ಮೋದಿ ಅಂತ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದರು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ janardhana reddy ಶಿವರಾಜ್ ತಂಗಡಗಿಗೆ ತಿರುಗೇಟು ನೀಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ನವಳಿ ಎಂಬಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕವಟೂರು ಪರ ಮತಯಾಚಿಸಿದ ರೆಡ್ಡಿ ಶಿವರಾಜ್ ತಂಗಡಗಿಗೆ ಮಾತಿನ ತಿರುಗೇಟು ನೀಡಿದ್ದಾರೆ. ಶಿವರಾಜ್ ಹೇಳಿಕೆಯಿಂದ ಪ್ರತಿಯೊಬ್ಬರ ಮನೆಯಲ್ಲಿ ತಂಗಡಗಿಗೆ ಬಗ್ಗೆ ಕೆಟ್ಟ ಭಾವನೆ ಮೂಡಿದೆ. ಕನಕಗಿರಿ ಕ್ಷೇತ್ರದ ಗೌರವ ಹೋಗುವ ರೀತಿಯಲ್ಲಿ ತಂಗಡಗಿ ನಡೆದುಕೊಂಡಿದ್ದಾನೆ ಅಂತ ಏಕವಚನದಲ್ಲೇ ಆಕ್ರೋಶ ಹೊರಹಾಕಿದ್ರು. ಅವನಿಗೆ ಬುದ್ಧಿ ಕಲಿಸೋ ರೀತಿಯಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಾಗಿದೆ. ತಂಗಡಗಿಗೆ ತಿರುಗಿ ಬಾರಿಸೋದು ನಮಗೆ ಒಂದು ನಿಮಿಷದ ಕೆಲಸ ಅಷ್ಟೇ. ಎಲ್ಲರೂ ತೀರ್ಮಾನ ಮಾಡಿದ್ರೆ ಅದೇನು ದೊಡ್ಡ ವಿಚಾರವಲ್ಲ ಅಂತ janardhana reddy ಎಚ್ಚರಿಕೆ ಕೊಟ್ಟರು. ತಂಗಡಗಿಯ ದುರಂಕಾರ ಮಾತಿಗೆ ನಾವು ಮತಗಳ ಮುಖಾಂತರ ಉತ್ತರ ಕೊಡಬೇಕಿದೆ. ಮೋದಿ ಮೋದಿ ಸ್ಮರಣೆ ಮಾಡುವ ಮೂಲಕ ನಾವು ಮತ ಹಾಕಬೇಕಿದೆ. ಇದರಿಂದ ತಂಗಡಗಿ ಗೌರವ ಹೋಗಿ ಮಂತ್ರಿ ಸ್ಥಾನ ಕಳೆದುಕೊಂಡು ತಂಗಡಗಿ ಮನೆಗೆ ಹೋಗ್ತಾರೆ ಅಂತ janardhana reddy ತಿರುಗೇಟು ನೀಡಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನು ಹೆಚ್ಚಿನ ವಿಚಾರವನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.